VARAHI VIEW ವೀಕ್ಷಕರಿಗೆ ಸ್ವಾಗತ. ಶ್ರೀ ವೀರನಾರಾಯಣ ಸ್ವಾಮಿ ಬ್ರಹ್ಮರಥೋತ್ಸವ ಸಮಾರಂಭ ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರು ಭಾನುವಾರದಂದು ಶ್ರೀ ವೀರನಾರಾಯಣ ಸ್ವಾಮಿ ಬ್ರಹ್ಮರಥೋತ್ಸವ. ಅಷ್ಟಲಕ್ಷ್ಮಿ ಸಮೇತ ಶ್ರೀ ವೀರನಾರಾಯಣ ಸ್ವಾಮಿ, ಯಗವಕೋಟೆ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ಧಾರ್ಮಿಕ ದತ್ತಿ ಇಲಾಖೆ, ಕರ್ನಾಟಕ ಸರ್ಕಾರ. ಏನು ಫೆಬ್ರವರಿ ಒಂದನೇ ತಾರೀಕಿನಂದು ಶ್ರೀ ವೀರನಾರಾಯಣ ಸ್ವಾಮಿ ಬ್ರಹ್ಮರಥೋತ್ಸವ ನೆರವೇರಲಿದ್ದು, ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರು ಭಾನುವಾರ ಸಪ್ತಮಿ ಬ್ರಹ್ಮರಥೋತ್ಸವ ಪ್ರಯುಕ್ತ ಕಾರ್ಯಕ್ರಮಗಳು. ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರು ಸೋಮವಾರ ಅಷ್ಟಮಿ, ಬೆಳಗ್ಗೆ ಧ್ವಜಾರೋಹಣ, ರಾತ್ರಿ ಚಂದ್ರಮಂಡಲೋತ್ಸವ. ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರ ನವಮಿ, ಬೆಳಗ್ಗೆ ಅಭಿಷೇಕ, ರಾತ್ರಿ ಹನುಮಂತೋತ್ಸವ. ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರು ಬುಧವಾರ ದಶಮಿ, ಬೆಳಗ್ಗೆ ಅಭಿಷೇಕ, ರಾತ್ರಿ ಸಿಂಹವನೋತ್ಸವ. ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು ಗುರುವಾರ ಏಕಾದಶಿ, ಬೆಳಗ್ಗೆ ಸ್ವಾಮಿಗೆ ಅಭಿಷೇಕ, ರಾತ್ರಿ ಚಿಕ್ಕಶೇಷ ವಾಹನೋತ್ಸವ. ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು ಶುಕ್ರವಾರ ದ್ವಾದಶಿ, ಬೆಳಗ್ಗೆ ಅಭಿಷೇಕ, ರಾತ್ರಿ ಗಜೇಂದ್ರ ಮೋಕ್ಷ, ಪ್ರಸಾದ ವಿನಿಯೋಗ, ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ಅನ್ನ ಸಂತರ್ಪಣೆ. ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಶನಿವಾರ ತ್ರಯೋದಶಿ, ಬೆಳಗ್ಗೆ ಅಭಿಷೇಕ, ಹೂವಿನ ಅಲಂಕಾರ, ಮಧ್ಯಾಹ್ನ ಹನ್ನೆರಡರಿಂದ ಕಲ್ಯಾಣೋತ್ಸವ, ಅನ್ನ ಸಂತರ್ಪಣೆ, ಬ್ರಾಹ್ಮಣರ ಸಂತರ್ಪಣೆ, ರಾತ್ರಿ ಗರುಡ ವಾಹನೋತ್ಸವ. ಇನ್ನು ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರು ಭಾನುವಾರ ಹುಣ್ಣಿಮೆ ಬ್ರಹ್ಮ ರಥೋತ್ಸವ, ಬೆಳಗ್ಗೆ ಅಭಿಷೇಕ, ಹನ್ನೆರಡು ಗಂಟೆಗೆ ಉಯ್ಯಾಲೋತ್ಸವ, ಹೂವಿನ ಅಲಂಕಾರ, ಪ್ರಸಾದ ವಿನಿಯೋಗ, ಯಾತ್ರಾದಾನೋತ್ಸವ, ಮಂಟಪ ಪಡಿ, ಪೋಲಂಗಿ ಸೇವೆ, ಬ್ರಾಹ್ಮಣರ ಸಂತರ್ಪಣೆ, ಆರ್ಯವೈಶ್ಯ ಸಂತರ್ಪಣೆ, ಸಾರ್ವಜನಿಕ ಸಂತರ್ಪಣೆ, ಪ್ರಸಾದ ವಿನಿಯೋಗ, ಪ್ರಸಾದ ಪಾನಕ ಸೇವೆ, ಇನ್ನು ಮುಂತಾದ ಕೈಂಕರ್ಯಗಳು ಇರಲಿದ್ದು, ಶ್ರೀ ವೀರನಾರಾಯಣ ಸ್ವಾಮಿಗೆ ಪ್ರತಿ ವರ್ಷ ಮಾಘಶುದ್ಧ ಹುಣ್ಣಿಮೆಯಂದು ಪಾಂಚರಾತ್ರಗವ್ಯ ರೀತ್ಯ ಬ್ರಹ್ಮರಥೋತ್ಸವ ನಡೆಯುತ್ತೆ. ದೇವಸ್ಥಾನದ ಮುಖಮಂಟಪದಲ್ಲಿ ಪ್ರತಿ ತಿಂಗಳು ಹುಣ್ಣಿಮೆ ದಿನ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತ ನಡೆಯುತ್ತೆ. ಪ್ರತಿ ಶನಿ ಶ್ರಾವಣ ಶನಿವಾರಗಳಂದು ವಿಶೇಷ ಅಭಿಷೇಕ, ಅಲಂಕಾರ, ಪ್ರಸಾದ ವಿನಿಯೋಗ ಇರುತ್ತೆ. ಹಾಗೂ ಪ್ರತಿ ವರ್ಷ ಕಾರ್ತೀಕ ಮಾಸದಲ್ಲಿ ಧಾತ್ರಿ ದ ಹವನದ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಲಾಗುತ್ತೆ. ಅಧ್ಯಕ್ಷರು ಎ ರವೀಂದ್ರ, ಉಪಾಧ್ಯಕ್ಷರು ಸಂತೋಷ್ ಕುಮಾರ್ ಕಣ್ಣಸ್ವಾಮಿ, ಕಾರ್ಯದರ್ಶಿ ಜಿ ರೆಡ್ಡಪ್ಪ ನಾಯ್ಡು, ಖಜಾಂಚಿ ಜೆ ಪ್ರಸಾದ್, ಲೆಕ್ಕಪರಿಶೋಧಕರು ಎಸ್ ಸುರೇಶ್ ಬಾಬುರವರು. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ಭಗವಂತನ ಕೃಪೆಗೆ ಪಾತ್ರರಾಗಲೆಂದು ಈ ಮೂಲಕ ಮಾಧ್ಯಮದ ಮುಖೇನ ತಿಳಿಸಿರುತ್ತಾರೆ. ಈ ಒಂದು ಕೈಂಕರ್ಯಗಳನ್ನು ತಹಶೀಲ್ದಾರ್, ಮುಜರಾಯಿ ಇಲಾಖೆ ಚಿಂತಾಮಣಿ ಕೆ ಆರ್ ಸುದರ್ಶನ್ ಯಾದವ್ರವರು ಹಾಗೂ ಧಾರ್ಮಿಕ ದತ್ತಿ ಇಲಾಖೆ, ಕರ್ನಾಟಕ ಸರ್ಕಾರ ವಹಿಸಲಿದೆ ಎಂದು ಟ್ರಸ್ಟಿಗಳು ತಿಳಿಸಿರುತ್ತಾರೆ.